Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ರೆಸಿಪಿಯನ್ನು ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ನಮ್ಮ ಹಾಸನ ಕಡೆ ಮಾಡುವಂಥ ಹುರುಳಿಕಾಳು ಸಾಂಬಾರು ಅಥವಾ ಹುರುಳಿಕಾಳು ಬಸ್ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಹುರುಳಿಕಾಳು ಸಾಂಬಾರು ಮಾಡಲಿಕ್ಕೆ ಈ ರೀತಿ ಹುರುಳಿಕಾಳನ್ನ ತೊಗೊಂಡು ಒಂದು 3 ಟೈಮ್ಸ್ ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾವು ತಕ್ಕಷ್ಟು ನೀರನ್ನು ಹಾಕ್ಕೊಬೇಕು. ಓವರ್ ನೈಟ್ ನೆನೆ ಹಾಕಿದ್ವಿ ಅಂದರೆ ನಮ್ಗೆ ಅಷ್ಟೊಂದೇನು ನೀರು ಬೇಕಾಗಲ್ಲ. ನೆನೆ ಹಾಕದೇ ಇರೋ ಕಾರಣ ಜಾಸ್ತಿ ನೀರನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ನ ಆನ್ ಮಾಡಿ ರೀತಿ ಇಟ್ಟಿದ್ದೀನಿ. ಓವರ್ ನೈಟ್ ನೆನೆ ಹಾಕಿದ್ದೀವಿ ಅಂತ ಅಂದರೆ ನಮಗೆ ಒಂದು 2 ವಿಷಲೇ ಸಾಕಾಗುತ್ತೆ, ಬೆಂದೋಗಿರುತ್ತೆ. 2ರಿಂದ 3. ನೆನೆ ಹಾಕದೇ ಇರೋ ಕಾರಣ ನಾನೊಂದು 6 ವಿಷಲ್ನ ತೊಗೊತಾ ಇದ್ದೀನಿ. ತುಂಬ ಹಳೇದು ಅಂದರೆ ನಮಗೊಂದು 8 ವಿಷಲೇ ಬೇಕಾಗುತ್ತೆ. ನಂತರ ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, 1 ಟೊಮೊಟೊ, 3 ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಷ್ಟು ನಾವು ಒಂದು 8ರಿಂದ 9 ಜನಕ್ಕಾಗೋ ರೀತಿ ಸಾಂಬಾರು ಮಾಡ್ಬೋದು. ಖಾರಕ್ಕೆ 2 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಅಚ್ಚ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಕಾಳು ಮೆಣಸು 1.5 ಸ್ಪೂನು, ಗಸಗಸೆ ಒಂದು ಅರ್ಧ ಸ್ಪೂನು, ಚಕ್ಕೆ ಒಂದು 2 ಇಂಚು, ಜೀರಿಗೆ ಒಂದು 1.5ರಿಂದ 2 ಸ್ಪೂನ್ ತೊಗೊಂಡ್ರು ಏನು ತಪ್ಪಾಗಲ್ಲ, ಟೇಸ್ಟ್ ಕೊಡುತ್ತೆ. ನಂತರ ಇಲ್ಲಿ ಹುಣಸೆಹಣ್ಣು ಚಿಕ್ಕ ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ ನಾನು. ನಂತರ ಇಲ್ಲಿ ಹೆಂಚನ್ನು ಕಾಯಲಿಕ್ಕೆ ಇಟ್ಟು ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡು ನಾನು ಈ ರೀತಿ ಡ್ರೈ ಫ್ರೈನ ಮಾಡ್ಕೊತಾ ಇದ್ದೀನಿ. ನಂತರ ಜೀರಿಗೆನೂ ಕೂಡ ಹಾಕ್ಕೊಂಡು ಡ್ರೈ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡಾದಮೇಲೆ ಈರುಳ್ಳಿನೂ ಕೂಡ ನಾನು ಈ ರೀತಿ ಡ್ರೈ ಆಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ಕೂಡ ಮಾಡ್ಕೊಬೋದು. ನಂತರ ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಎಲ್ಲದನ್ನು ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಸಾಲೆಗಳನ್ನ ಯಾವುದನ್ನು ನಾನಿಲ್ಲಿ ಫ್ರೈ ಮಾಡಿಲ್ಲ. ಖಾರದ ಪುಡಿ, ಸಾಂಬಾರು ಪುಡಿ ಸೇರಿಸ್ಕೊಂಡು ಯಾವುದನ್ನು ನಾನು ಫ್ರೈ ಮಾಡಿಲ್ಲ. ನಂತರ ಒಂದು ಚಿಕ್ಕ ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಒಂದು ಸೌಟ್ ಅಂತಲೇ ಹೇಳ್ಬೋದು. ನಂತರ ಸ್ವಲ್ಪ ನೀರನ್ನು ಹಾಕಿ ನಾವು ನೈಸಾಗಿ ಅದನ್ನು ರುಬ್ಬಿ ಎತ್ತಿಟ್ಕೊಬೇಕಾಗತ್ತೆ ಈ ರೀತಿ. ನಂತರ ಇಲ್ಲಿ ನಾನು ಒಂದು 8 ವಿಷಲ್ನೇ ತೊಗೊಂಡಿದ್ದೆ, ತುಂಬ ಹಳೆಯದಾಗಿರೋದ್ರಿಂದ. ಈ ರೀತಿ ಕೈಯಿಂದ ಪ್ರೆಸ್ ಮಾಡಿದರೆ ಅದು ಸ್ಮ್ಯಾಶ್ ಆಗಬೇಕು. ಈ ರೀತಿ ಆದರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ನಿಮಗಿಲ್ಲ ಬೆಂದಿಲ್ಲ ಅಂದರೆ ಮತ್ತೆ ನೀವು ಒಂದೆರಡು ವಿಷಲ್ ಕೂಡ ಒಡೆಸ್ಕೊಬೋದು. ನೋಡಿ, ಇವಾಗ ನಾನು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ಯಾಕೆಂದರೆ ಇದು ಥಂಡಿ ಆಗಬೇಕು, ರುಬ್ಬಲಿಕ್ಕೆ ಬಿಸಿದು ರುಬ್ಬಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳಿ ಒಂದೂವರೆ ಸೌಟಷ್ಟು ನಾನು ಎತ್ತಿ ರೀತಿ ಅದನ್ನು ಥಂಡಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಂತರ ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು. ನಾನು ಏನು 2 ಈರುಳ್ಳಿ ತೊಗೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ನಂತರ ಟೊಮೊಟೊನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಬೇಕಂದರೆ ನೀವು ರುಬ್ಬಿ ಕೂಡ ಹಾಕೊಬೋದು, ಅಥವಾ ಈ ರೀತಿ ಒಗ್ಗರಣೆಗಾದರೂ ಕೂಡ ಹಾಕೊಬೋದು. ಏನು ಅಷ್ಟೊಂದು ಏನು ವ್ಯತ್ಯಾಸ ಅನಿಸಲ್ಲ.
ನಿಮಗೆ ಜಾಸ್ತಿ ಸಾಂಬಾರು ಬೇಕು ಅಂದರೆ ರುಬ್ಬಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಒಗ್ಗರಣೆ ಹಾಕ್ಕೊಂಡ್ರೂ ಆಗುತ್ತೆ. ಈ ರೀತಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಸಾಫ್ಟ್ ಆದ ನಂತರ ರುಬ್ಬಿರೋ ಅಂತಹ ಖಾರನ ನಾನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಜಾಸ್ತಿ ನೀರೇನು ಹಾಕ್ಕೊಬೇಡಿ, ಯಾಕೆಂದರೆ ನಾವು ಮತ್ತೆ ಕಾಳನ್ನು ರುಬ್ಬಿ ಕೂಡ ಇದಕ್ಕೆ ಸೇರಿಸ್ಕೊಬೇಕಿರುತ್ತೆ. ಆವಾಗ ನಾವು ಕಾಳ್ದು ರಸ ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಬೇಕು. ಹಾಗಾಗಿ ಈ ಕಡೆ ನಾವು ಕಾಳು ಥಂಡಿ ಮಾಡಲಿಕ್ಕೆ ಇಟ್ಟಿದ್ನಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನೀರು ಹಾಕಿ ಅದನ್ನು ಕೂಡ ನಾನು ಫೈನ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕುದಿಯೋ ಅಂತಹ ಸಾಂಬಾರಿಗೆ ರುಬ್ಬಿರೋ ಅಂತಹ ಕಾಳು ಏನಿತ್ತು ಅದನ್ನು ನಾನು ಸೇರಿಸ್ಕೊಂಡು ಇವಾಗಲೂ ಅಷ್ಟೇ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವೇನು ಕಾಳನ್ನು ಬೇಯಿಸ್ಕೊಂಡಿದ್ವಿ ಅದನ್ನು ಈ ರೀತಿ ಜರಡಿಗೆ ಸೋಸ್ಕೊಂಡು ಅದರಲ್ಲಿ ಏನು ನೀರು ಬರುತ್ತಲ್ಲ ಆ ನೀರನ್ನು ಕೂಡ ನಾವು ಕಾಳು ರಸ ಅಂತ ಹೇಳಿ ಕರಿತೀವಿ. ಈ ರಸನ ಕೂಡ ನಾವು ಸಾಂಬಾರಿಗೆ ನಾವು ಸೇರಿಸ್ಕೊಬೇಕು. ಇದನ್ನು ಸೇರಿಸ್ಕೊಂಡಿಲ್ಲ ಅಂದರೆ ನಮ್ಗೆ ಅಷ್ಟು ಟೇಸ್ಟ್ ಬರಲ್ಲ ಸಾಂಬಾರು. ಯಾಕೆಂದರೆ ನಾವು ಏನು ಕಾಳು ಬೇಯಿಸಿರ್ತೀವಲ್ಲ ಎಲ್ಲವುದು ಇದರಲ್ಲೇ ಇರುತ್ತೆ. ಹಾಗಾಗಿ ಫುಲ್ ಫೈನಲ್ಲಿ ಇರೋವಂಥದ್ದನ್ನು ನಾನು ಹಾಕ್ತಾಯಿಲ್ಲ, ಯಾಕಂದರೆ ನಾವು ಎಷ್ಟೇ ನೀಟಾಗಿ ಜಾಲಿಸಿದ್ರೂ ಕೂಡ ಮಣ್ಣು ಉಳ್ಕೊಂಡಿರುತ್ತೆ. ಹಾಗಾಗಿ ಸ್ವಲ್ಪ ತಳದಲ್ಲಿ ನಾನು ರಸನ ಉಳಿಸಿ ಅದನ್ನು ಚೆಲ್ಲದೆ ಹೊರಗಡೆ. ನೋಡಿ, ಈ ರೀತಿ ಎಲ್ಲವುದನ್ನು ನಾವು ಹಾಕಿ ಉಪ್ಪು ಎಲ್ಲ ಹಾಕ್ಕೊಂಡು ನಾವು ಬೇಯಿಸ್ಕೊಂಡ್ರೆ ಆಯಿತು. ಫೈನಲಿ ನೀನು ಬೆಂದಿದೆ ಸಾಂಬಾರು ಅನ್ನುವಾಗ ನೋಡಿ ಸುತ್ತ ಎಣ್ಣೆ ಬಿಟ್ಟಿದೆ. ಈ ರೀತಿ ಎಣ್ಣೆ ಬಿಟ್ಟಿದೆ ಅಂದರೆ ಬೆಂದಿದೆ ಅಂತ. ಇವಾಗ ಸಾಂಬಾರು ಸೊಪ್ಪನ್ನು ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಈ ರೀತಿ ನಾವು ಬಸ್ ಸಾಂಬಾರುಗಳನ್ನ ಮಾಡ್ಕೊಂಡಾಗ ಮುದ್ದೆ ನಾವು ಕಂಪಲ್ಸರಿ ಮಾಡೇ ಮಾಡ್ಕೊತೀವಿ. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನಾನೇನು ಕಾಳನ್ನ ಬಸ್ತಿಟ್ಕೊಂಡಿದ್ದೆ ಅದನ್ನು ಕೂಡ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಮ್ಮ ಹಾಸನ ಕಡೆ ನಾವು ಇದೇ ರೀತಿ ಏನು ಹುರುಳಿಕಾಳು ಬಸ್ ಸಾಂಬಾರನ್ನ ಅಥವಾ ಉಪ್ಪು ಸಾಂಬಾರು ಅಂತ ಕೂಡ ಕರಿತೀವಿ, ಇದೇ ರೀತಿ ನಾವು ಮಾಡೋ ಅಂಥದ್ದು. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಹುರುಳಿಕಾಳು ಸಾಂಬಾರನ್ನ ಅದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಅದೇ ರೀತಿ ಒಂದು ಲೈಕನ್ನು ಕೊಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ, ನಾನು ಹೆಚ್ಚು ಹೆಚ್ಚು ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅದರ ಜೊತೆಗೆ ನಿಮ್ಮ ಕಡೆ ಯಾವ ರೀತಿ ನೀವು ಹುರುಳಿಕಾಳು ಸಾಂಬಾರನ್ನ ಮಾಡ್ತೀರಾ, ಯಾವ ಕ್ರಮದಲ್ಲಿ ಮಾಡ್ತೀರಾ ಅಂತ ಹೇಳಿ ನನಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ತಿಳಿಸ್ತೀರಾ ಅಂತ ಭಾವಿಸ್ತೀನಿ. Thank you friend.